Audio Jungle. Audio Jungle.
Sandur ಪಟ್ಟಣದ ಕೃಷ್ಣನಗರದಲ್ಲಿನ ಶಾಸಕರ ಕಚೇರಿ ಆವರಣದಲ್ಲಿ ಬುಧವಾರ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ನೆರವೇರಿಸಲಾಯಿತು. ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಬೇಕು, ಮಹಿಳೆಯರು ಸಾಧಿಸುವ ಛಲವನ್ನು ಬಿಡಬಾರದು ಎಂದು ಶಾಸಕಿ ಅನ್ನಪೂರ್ಣ ಇ ತುಕಾರಾಂ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ವಿಜಯಕುಮಾರ್, ತಹಸೀಲ್ದಾರರಾದ ಜಿ ಅನಿಲ್ ಕುಮಾರ್, ಪುರಸಭೆ ಅಧ್ಯಕ್ಷ ಎಸ್ ಸಿರಾಜ್ ಹುಸೇನ್, ಉಪಾಧ್ಯಕ್ಷೆ ಎಂಸಿ ಲತಾ, ಕಾಂಗ್ರೆಸ್ ಗ್ರಾಮೀಣ ಮಹಿಳಾ ಘಟಕ ಅಧ್ಯಕ್ಷೆ ಆಶಾಲತಾ ಸೋಮಪ್ಪ ಮುಂತಾದವರು ಉಪಸ್ಥಿತರಿದ್ದರು.
ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ ಅವರೇ ಮತ್ತು ಈ ಒಂದು ವೇದಿಕೆಗೆ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ಜಿಲ್ಲೆಯ SP ಅವರು ಕೂಡ, ಶೋಭಾ ರಾಣಿಯವರು, ಅವರು ಕೂಡ ಇವತ್ತು ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ಇಡೀ ಭಾರತ ದೇಶದಲ್ಲಿ ಆದರ್ಶವಾಗಿರ್ತಕ್ಕಂಥ ರಾಜಕಾರಣಿಗಳು, ಎಂತೆಂಥ ಶರಣರು ರಾಜಕಾರಣಿಯಿಂದ ದೂರ ಇರ್ತಾರೆ, ಆದರೆ ಇವ್ರ ಮನೆತನ ಶರಣರನ್ನೇ ಹತ್ತಿರ ಕರೆಸ್ಕೊಂಡಿರ್ತಕ್ಕಂಥ ಮನೆತನ ರಾಜಕಾರಣದಲ್ಲಿ ಯಾವುದಾದ್ರೂ ಇದೆ ಅಂದರೆ ಅದು ನಮ್ಮ ಸಂಡೂರು ಕ್ಷೇತ್ರದ ನಮ್ಮ ತುಕಾರಾಮ್ ಅವರು ಮತ್ತು ಶ್ರೀಮತಿ ಅನ್ನಪೂರ್ಣ ಅವರು. ಇದು ಪ್ರಶಂಸೆ ಅಲ್ಲ, ಇದು ಪ್ರತ್ಯಕ್ಷವಾಗಿರ್ತಕ್ಕಂಥ ಆಚರಣೆ. ಇವತ್ತು ಸಂಡೂರು ಕ್ಷೇತ್ರದ ಜನ ಏನದಿರಲ್ಲ, ನೀವೇನು ಸಾಮಾನ್ಯರಲ್ಲ. ಇದು ವಿಶ್ವ ದಾಖಲೆ. ಇಷ್ಟು ವರ್ಷ ಸತತ ಕಾಲ ಒಬ್ಬ ಶಾಸಕರನ್ನ ಆರಿಸಿ ತರ್ತಾ ಇದ್ದೀರಂತಂದ್ರೆ ಸಾಮಾನ್ಯ ಅಲ್ಲ. ಯಾಕಂತಂದರೆ ನಾವೆಲ್ಲ ಕಡೆ ನೋಡಿದ್ದೀವಿ, ಒಬ್ಬ MLA ಸಿಗಬೇಕಾದ್ರೆ ಎಷ್ಟು ಕಷ್ಟ ಬೀಳ್ಬೇಕಂದ್ರೆ ಅಷ್ಟು ಕಷ್ಟ ಬೀಳ್ಬೇಕು. ಅವ್ನ ಕೆಲಸ ಆಗಲಿ ಬಿಡಲಿ, ಅಸಲು ಮುಖ ನೋಡೋದೇ ಕಷ್ಟ ಆಗ್ಬಿಟ್ಟೈತೆ ಭಾಳ ರಾಜಕಾರಣಿಗಳದು. ಫೋನ್ ಎತ್ತೋದಿಲ್ಲ, ಸಿಗೋದಿಲ್ಲ, ಏನಿಲ್ಲ. ಆದರೆ ನಮ್ಮ ತುಕಾರಾಮ್ ಅವರು, ಅನ್ನಪೂರ್ಣಮ್ಮ ಅವರಾಗಲಿ ಕರೆಕ್ಟು ಆಫೀಸಿಗೆ ಬಂದುಬಿಡ್ತಾರೆ. ಬಾ ಅಣ್ಣ ಅಂತ ಕರೀತಾರೆ, ಬಾ ಅಕ್ಕ ಅಂತ ಕರೀತಾರೆ. ಈ ಪ್ರೀತಿ ಗೌರವ ಇದೆಯಲ್ಲ, ನಿಜಕ್ಕೂ ಅವ್ರು ಭಾಳ ಜನ ನಮ್ಮ ಶಿಷ್ಯರಂತಾರೆ, ಏನ್ ತಾತ ಅವ್ರು MLA ಅನ್ನೋಂಗೆ ಇಲ್ಲಲ್ಲ, MP ಅನ್ನೋಂಗೆ ಇಲ್ಲಲ್ಲ. ಸಿಂಪಲ್ ಡ್ರೈವರ್ ಒಬ್ಬರು ಅವರೊಬ್ಬರು ಕಾರ್ ತೊಗೊಂಡು ಬರ್ತಾರೆ, ಪ್ರಸಾದ ಮಾಡ್ತಾರೆ, ತಟ್ಟೆ ಅವರು ಕೂಡ ತೊಳೆದಿರ್ತಾರೆ. ಇವ್ರು MP ನತಾತ, ಇವ್ರು MLA ನತಾತ ಅಂತಾರೆ. ಯಾಕಂದರೆ ಈಗಿಂದ ಅದು ವೈಭೋಗನೇ ಬೇರೆ ಆಗೈತೆ. MP MLA ಬರ್ತಾರೆ ಅಂದ್ರೆ 20 ಕಾರ್ ಬರ್ಬೇಕು, ಗನ್ ಮ್ಯಾನ್ ಬರ್ಬೇಕು, ಆ ತಟ್ಟೆ ತೊಳೆಯೋರೊಬ್ರು ಇರ್ಬೇಕು, ಮಾಡೋರು ಇವ್ಯಾವು ಕೂಡ ಯಾವುದು ವೈಭೋಗ ಇಲ್ದೇ ಜೀವನ ಮಾಡ್ತಕ್ಕಂಥ ಈ ದಂಪತಿಗಳನ್ನ ಇವತ್ತೆಲ್ಲ ನೀವು ಆರಿಸಿ ತರಿಸಿದಿರಿ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಮ್ಮ ರೇಣುಕಾ ಪೂಜಾರಿ ಹೇಳಿದ್ರು, ಇದು ವರ್ಷಕ್ಕೊಮ್ಮೆ ಆಚರಣೆ ಮಾಡೋದಲ್ಲ, ತಾಯಿಯ ಸ್ಮರಣೆ ಯಾವಾಗಲೂ ಕೂಡ ನಾವು ಮಾಡಬೇಕು. ಸನ್ಯಾಸಿನೇ ಆಗಿರಲಿ, ರಾಜಕಾರಣಿನೇ ಆಗಿರಲಿ, ದೇಶಭಕ್ತನೇ ಆಗಿರಲಿ, ಯಾರೇ ಆಗಿರಲಿ, ತಾಯಿ ಸ್ಮರಣೆ, ತಾಯಿ ಸೇವೆ ಮಾಡಲಿಲ್ಲ ಅಂದರೆ ನಮ್ಮ ಜನ್ಮಕ್ಕೆ ಮೋಕ್ಷನೇ ಸಿಗಕ್ಕೆ ಸಾಧ್ಯ ಇಲ್ಲ.
ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದೆ ಬಾಳೆ ಹುಣ್ಣು, ವರದಕ್ಷಿಣೆ ಭೂತ ಬಡಿದಾಗ ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು, ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ತಾಯಿ ತಂದೆ ಮದುವೆಯ ಮಾಡಿ ಹೆಂಗರಳಿಗೆ ತಾಹಕ ಮಾಡಿ, ತಾಯಿ ತಂದೆ ಮದುವೆಯ ಮಾಡಿ ಹೆಂಗರಳಿಗೆ ತಾಹಕ ಮಾಡಿ, ವರದಕ್ಷಿಣೆ ನೀಡಿ ನೀಡಿ ಬಡತನವು ಕಾಡಿ ಕಾಡಿ.